नहीं कर सकता। मैं बता दूं मैं क्या कर सकता हूं। मैं ना क्या कर सकता हूं यार।
So guys, cigarette ಹಚ್ಲತ್ತಾರ, cigarette ಹಾರೋಡ್ಲತ್ತಾರ. ಕುರ್ಜಿ ಮ್ಯಾಗ ಸಾಹೇಬ್ ಕೊಡ್ತಾರಂತ. ಇಲ್ಲಿ ಒಳಗಂದ್ರ ಒಳಗಂದ್ರ ಕುಣ್ದಾಡ, ಇಬ್ಬಿಬ್ಬರು ಕುಣ್ದಾಡ್ತಾರ.
ಇಬ್ಬಿಬ್ಬರು ಡ್ಯಾನ್ಸ್ ಹೊಡಿಬೇಕು ಹೆಚ್ಚೆ ಮಂದಿಲ್ಲ.
ಜಾ ಭಾಳ ಇಲ್ಲ, ಇಬ್ಬಿಬ್ಬರೇ.
ನಾಗಿನ ಕೆರೆದಾಗ ಜಗಳ ಅದ, ಪೊಲೀಸರಿಗೆ ಪೂರ ಒಂದ್ ದೊಡ್ಡದ್ ವ್ಯಾನ್ ಬಂದದ, ದೊಡ್ಡದ್ ವ್ಯಾನ್ ಬಂದ ಪೂರಾ.
ಜಗಳ ಅದ, ಎಲ್ಲ ತಲದ ಬಿಡ್ರಿ. ಹಾ ಕುಟ್ಟೆ ಆಯಿ ಹಾ ಕುಟ್ಟೆರಿ ಈಗ. Hello brothers, welcome to my channel. ನಾ ನಿಮ್ಮ ಪ್ರೀತಿಯ fun nagu. ಏನಪ್ಪ ಅಂದ್ರೆ ನಮ್ಮ ಊರಾಗ ಮತ್ತು ಬೇರೆ ಊರಾಗ ಬಾ ಆಜು ಬಾಜು ಊರಾಗ ಮೊಹರಂ ಮಾಡಿದೇವ್ರಿ. ಹೆಂಗೆ ಮಾಡಿದೇವೆ ಬ್ಲಾಗ ನೋಡ್ರಿ. ಹುಲಿ ಆಟ ಅಂತ ಅದು ಇದು ಜೋರ್ದಾರ್ ಆಗ್ಯದ ನೋಡ್ರಿ. ನಮ್ಮ ಊರ್ ಸೈಡ್ ಹೆಂಗೆ ಮೊಹರಂ ಮಾಡ್ತಾರ ಅಂತೇಳಿ ಬ್ಲಾಗ್ನ ನೋಡ್ರಿ. ಸೊ ಗಾಯ್ಸ್, ಈಗ ಎಲ್ಲದ ಉಡ್ಬಳಕ್ ಬಂದೇವ್ರಿ. ಬಟ್ ಇಲ್ಲಿ ಏನ್ ಏನ್ ಪ್ರಾಬ್ಲಮ್ ಅಲ್ಲತ್ತ, ನಮ್ ಗೋಲ್ಡನ್ ದೀಪಕ್ ಅವ್ರಿಗೆ ಸ್ವಲ್ಪ ಮಾತಾಡಕ ಅಂಜಿಕೆ ಹೊಂಟದ್ರಿ. ಏನೋ ನಾ ಮಾಡ್ಬಾರ್ದಲ್ಲತ್ತೀನಿ, ಬಟ್ ಸ್ಟಾರ್ಟ್ ಮಾಡಿ. ನಮ್ ಪ್ರವೀಣ್ ಅವರು ಅಯ್ಯ ಹೊಡ್ದಲ್ಲತ್ತಾರ, ಬ್ಲಾಗ್ ಮಾಡು ಬ್ಲಾಗ್ ಮಾಡು ಬ್ಲಾಗ್ ಮಾಡು ಅಂತೇಳಿ ಮಾಡಿ.
ಪ್ರವೀಣ ಭಾಯ್ ಏನೋ ಮಾತಾಡಪ್ಲೇ ಇಲ್ಲ, ಮೊಹರಂ ಮುಚ್ಚಿ ಕೊಡತನವ.
लेकिन तू कर भी क्या सकता है यार?
हाँ, मैं कर क्या सकता हूं? मैंने है ना फैसला किया है।
करेक्ट फैसला किया, तू कुछ नहीं कर सकता।
हम्म मैं कुछ नहीं कर सकता हूं, मैं कुछ नहीं कर सकता। मैं बता दूं मैं क्या कर सकता हूं। मैं ना क्या कर सकता हूं यार।
ನೋಡ್ರಿ ಈಗ ಈ ಮಾಡಂದ್ರ ಅವು ಮಾಡಲ್ಲ ಸುಲಭ ಅದರಿ, ಮಾಡ್ಲಾಕ ಬೇಕಾಯ್ತದ, ನಿಮ್ ಕೈಲಿ ಇರ್ಬೇಕಾಯ್ತು.
ಹಾ, ಭಾಳ ಚಿಕನ್ ಇರ್ಬೇಕಾಯ್ತದ, ಯಾಕಂದ್ರೆ ಬ್ಲಾಗ್ ದಾಗ ಪಬ್ಲಿಷ್ ಮಾಡೋದು ಭಾಳ ಅಂಜಿಕೆ ಆಯ್ತದ.
ಹ್ಮ್, ನಾಚಿಕೆ ಶರಮ್ ಬಿಟ್ಟೆಲ್ಲ ಮಾಡತ್ತೇಳ್ರಿ ವಿಡಿಯೋ.
ಅವ್ರ ಅಸಲ್ ಬ್ಲಾಗ್ ಮಾಡಲ್ಲ ಅಂತ ಅಲ್ಲತ್ತಿರು, ಬಟ್ ನಾ ಏನದ ಅವ್ರಿಗೆ ಮೋಟಿವೇಟ್ ಮಾಡ್ದೆ, ಮಾಡಪ್ಪ ಏನಾಯ್ತದ ಮಾಡಪ್ಪ ಕೇಳ್ತ ಬಂದಿನಿಗೆ ಏನಾರ ಫಾಯ್ದಾ ಆಗ್ಬೇಕಲ್ಲ ನೀವು ಕಮೆಂಟ್ ಮಾಡಿ.
ಈ ತರ ನಮ್ ಸಾಯಿಲ್ಲ, ನಮಗ್ ಬಿಟ್ಟು ಅಕ್ಕಿಗಳಿಗೆ ನೋಡಕ್ ಹೋಗ್ಯಾರ್ರಿ. ಬಟ್ ಇದು ಗಲತ್ ಮಾಡತ್ತೀರಿ ನೋಡ್ರಿ.
ಅಕ್ಕಿಗಳಿಗಿಲ್ರಿ.
ಯಾವಾಗ ಹುಡುಗಿಯರ್ ಚಕ್ಕರ್ನ ದೋಸ್ತರಿಗೆ ಬಿಡ್ಲಾಕ್ ಹೋಗ್ಬ್ಯಾಡ್ರಿ.
ಅರೆ ಅಲ್ಲಿ ಬೀರುಂಬಲ್ಲಿ
ಎದ್ ಎಲ್ಲಿದ್ದೀರಿ ನೋಡ್ರಿ ಅತ್ತನ? ಕರೆ ಕರೆ ಬ್ಯಾರೆದವ್ರಿಗೆ ನೋಡಿಲ್ಲ.
ಅರೆ ರೀ ಬೀರುಂಬಲ್ಲಿ ಇದೇ ಇಲ್ಲಪ್ಪ ದೇವರಿನ ಮೇಲೆ.
ನಮ್ ಪ್ರವೀಣ್ ಭಯ್ಯಗಳವ್ರು ಬಾಯ್, ನೀ ಅಂಜ್ಬೇಡ್ರಿ, ನೀವ್ ಅಂಜ್ಬೇಡ್ರಿ.
ಪ್ರವೀಣ ಭಾಯ್ ಏನೋ ಮಾತಾಡಪ್ಲೇ ಇಲ್ಲ, ಮೊಹರಂ ಮುಚ್ಚಿ ಕೊಡತನವ.
ಆಕ್ಚುಲಿ ಹೇಳ್ಬೇಕಂದ್ರೆ ನಮಗ್ ಮೋಟಿವೇಶನ್ ಮೋಟಿವೇಟ್ ಮಾಡಿ ಈಗ ಅವ್ರೇ ಅಂಜ್ಲತ್ತಾರ್ರಿ.
ಸೊ ಬ್ರದರ್ಸ್, ಏನಪ್ಪ ಅಂದ್ರ ನಮ್ಮ ಊರಾಗ ಮೊಹರಂ ಯಾಕೋ ಜರ ಢೀಲ ಢೀಲ ಎಲ್ಲ ಸ್ವಲ್ಪ ಮಂದಿ ಪಬ್ಲಿಕ್ ಕಮ್ಮಿ ಅದ ರೀ. ಅವ ಹೋದರ್ಸಿನ ಗತ್ಲೆ ಇಲ್ಲ, ಹೋದರ್ಸೇನು ವರ್ಷಿಗೆ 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 ಪಬ್ಲಿಕ್ ಕಮ್ಮಿ ಅಲತ್ತದ.
ಇಂಟ್ರೆಸ್ಟ್ ಕಮ್ಮಿ ಆಲತ್ತದ.
ಹಾಂ, ದೇವ್ರ ಮ್ಯಾಗ ಭಕ್ತಿ ಕಮ್ಮಿ ಅಲತ್ತದ, ಯಾಕೋ ಏನೋ ಗೊತ್ತಿಲ್ಲ. ಏನೋ ಏನೋ ಇಲ್ಲಿ ನಮ್ಮ ಊರಮ್ ಕಮ್ ಜಗಳ ಜಾಸ್ತಿ ಅಲ್ಲತ್ತ ನಮ್ಮ ಊರಾಗ.
ಎಲ್ಲಂದ್ರೆ ಅಲ್ಲೇ ಕೊಡತ್ತವ, ಬರಲ್ಲ ಏನಿಲ್ಲ.
ಹಾಂ, ನಮ್ಮ ಊರ ಮೊಹರಂ ಹೆಂಗೆ ಮಾಡ್ತಾರೆ ತೋರಿಸ್ತೇವೆ ಬರ್ರಿ.
ಹಡ್ಸಿ ಹಡ್ಸಿ ನಮ್ಮೂರು ಸಂಪ್ರದಾಯ ಶರ್ಬತ್ ಕೊಡ್ತಾರ.
ನಿಮ್ಮ ಊರ ಮಾಡ್ತಾರಿಲ್ಲ ಗೊತ್ತಿಲ್ಲ, ನಿಮ್ಮ ಊರ ಮಾಡ್ರಿ ಹೇಳ್ರಿ, ಮಾಡೋರು ಹೇಳ್ರಿ. ನಮ್ಮ ಊರಾಗ ಎಷ್ಟು ಚಂದ ಮಾಡ್ತಾರ ನೋಡ್ರಿ, ಜಾನಪದ ಆಡ್ತಾರ್ರಿ.
ಸ್ವರ್ಗ ಸ್ವರ್ಗ
ವರ್ಷಿಗೆ ಒಂದು ಥೋಡೆ ಥೋಡೆ ಕಮ್ಮಿ ಅಲ್ತದ. ಏನು ಕಮ್ಮಿ ಅಲ್ತ ನಾವು ವಿಷ್ಣು ಹೇಳ್ತಾನ ನೋಡ್ರಿ. ವಿಷ್ಣು ಏನು ಕಮ್ಮ ಕಮ್ಮಿ ಆಗ್ತದ ಹೋದ್ರಿ ಮನೆ ಪಬ್ಲಿಕ್ ಕಮ್ಮಿ ಆಗ್ತದ.
ಪಬ್ಲಿಕ್ ಕಮ್ಮಿ ಆಗ್ತದ,
ಮತ್ತೆ ಏನೇನು ಚೇಂಜಸ್ ಏನಲ್ಲತ್ತದ ಹೇಳಿ ನೋಡಮ್.
ಇಂಟ್ರೆಸ್ಟ್ ಕಮ್ಮಿ ಆಗ್ತದ. ಕರೆ ಇಲ್ಲಿಂದ ಹಿಡಿದು ಸೀರಿಯಲ್ ಹಾಕ್ತಿರು, ಇಲ್ಲಿಂದ ಹಿಡಿದು ಪೂರ ಅಲ್ಲಿ ಗುಡಿ ತರ ಸೀರಿಯಲ್ ಹಾಕ್ತಿರು, ಸೀರಿಯಲ್ ಕಮ್ಮಿ ಆಗ್ಯದ.
ಏನಿಲ್ಲ, ಖಾಲಿ ಪೂರಿ. ದೋಸ್ತ್ ನೀ ಹೇಳಿ ಏನು ಚೇಂಜ್ ಅಲ್ಲತ್ತದ?
ಮಂದಿ ಬಲ್ಲಿ ಮಂದಿ ಬಲ್ಲಿ ಇಂಟ್ರೆಸ್ಟ್ ಕಮ್ಮಿ ಆಗ್ಯದ.
ಹಾ, ಸೀರಿಯಲ್ ಬಿ ಕಮ್ಮಿ ಆಗ್ಯದ ಖರೆ ಬಿ. ಹಾ, ಮತ್ತ
ಮತ್ತ ಅಲ್ಲಿ ಬಂಡೆಗಲಿ ಎಲ್ಲ ಬಂಡೆಗಲಿ ಅದು ಹುಳಿ ದೀಪ ಎಲ್ಲ ಹಚ್ತಿರು, ಅದು ಬಿ ಕಮ್ಮಿ ಅದು ಕಮ್ಮಿ ಆಗ್ಯದ.
ಹಾ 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 ರೈಟ್ಗೆ ಅದು ಬಿ ಕಮ್ಮಿ ಆಗ್ಯದ. ವರ್ಷಿಗೆ ವರ್ಷಿಗೆ ಇದು ಒಂದು ಇಟ್ಟು ಇಟ್ಟು ಈಗ ಇಲ್ಲ ನಾವು ಒಂದು ನಿಮ್ಮ ಅದು ತಬಲ ಬಾರ್ಸ ತೋರ್ಸೋದಿಲ್ಲ, ಅಲ್ಲಿ ಜಾನಪದ ಹಾಡ್ಕೋತ ಅವು ಏನೋ ಇರ್ತೀವ್ರಿ, ಏನಂತಾರ ಬಿಟ್ಟು ಹಿಂಗೆ ಕಡಿಗೆಗಳು ಇರ್ತಾವ. ಹಾಂ, ಛತ್ರಿ ಛತ್ರಿ ಅಂತ ಅದು ಇದು ಯೂನಿಕ್ ಯೂನಿಕ್ ಏನೇನೋ ಇರ್ತೀವ್ರಿ. ಬಟ್ ಈ ಎಲ್ಲ ಕಮ್ಮಲತ್ತಾರ, ಇಟ್ಟು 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 ಕಮ್ಮಲತ್ತ ಯಾಕೋ ಏನೋ ಗೊತ್ತಿಲ್ಲ. ಈ ವರ್ಷ ಸ್ವಲ್ಪ ಜಗಳ ಭೀ ಆಲತ್ತ ನಮ್ಮ ಊರಾಗ ಜಗಳ ಆಗ್ಯದ. ದೇವ್ರ ನಡ್ಬರ್ಕೆ ದೇವ್ರ ದೇವ್ರದು ಜಗಳ ಆಡ್ಕೊಲತ್ತಾರ.
ನಮ್ಮ ಊರಾಗ ಎಲ್ಲದ್ರಾಗ ಜಗಳ ಇತ್ತು, ಮೊಹರಂದಾಗ ಒಂದ್ ಜಗಳ ಇದ್ದಿಲ್ಲ, ಈ ಮೊಹರಂದಾಗ ಬಿ ಜಗಳ ಆಲ್ತದ.
ಹಾ ಹಾ ಈಗ ಆಗ್ಯದ್ರಿ. ಮೊದಲೆಲ್ಲ ಜಗಳ ಇದ್ದಿಲ್ಲ, ಈಗ ಜಗಳ ಅಲತ್ತ. ನಮ್ಮ ಊರಾಗ ಇನ್ನೊಂದ್ ಏನಂದ್ರಿ, ಪಬ್ಲಿಕ್ ಬಾ ತಪಸ್ ಇರ್ತದ ಬಿಡ್ರಿ, ಹೆಂಗೋ ಮಾಡ್ತಾರ, ಬಟ್ ಪಬ್ಲಿಕ್ ಕಂಡ ಬಿಟ್ಟಿರ್ತದ ಇಲ್ಲ ಸದಾ ಪಬ್ಲಿಕ್ ಇರ್ತದ. ಈ
ಊರ್ ತುಂಬಾ ಓಡಾಡಪರಿ ಇರಲ್ದು, ಲಾಸ್ಟಿಗೆ ಗುಡಿ ಬಲ್ ಬಂದಾಗೆ ಪಬ್ಲಿಕ್ ಇರ್ತಾರ.
ಲಾಸ್ಟಿಗೆ ಗುಡಿ ಬಲ್ಲಿ ಇರ್ತಾರ್ರಿ, ಹಿಂದೆ ದೇವ್ರ ಹಿಂದ್ ಇರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಟ್ ಇಲ್ಲಿ ಇಲ್ಲಿ ಮಾತ್ರ ಕಂಪಲ್ಸರಿ ಇರ್ತಾರ ಅವ್ರು.
ಬರೀ ಪೂರ ಜಾತ್ರೆ ಜಾತ್ರೆ ಆಗಿರ್ತೈತಿ.
ದಿಂಡ್ ಉಳ್ಳಾಡಪ್ಪರಿ, ದಿಂಡ್ ಹೆಂಗ್ ಉಳ್ಳಾಡ್ತಾರ ಎಲ್ಲಾ ತೋರ್ಸ್ತೇವೆ ನೋಡ್ರಿ. ನಮ್ ಅವು ಏನಂತ ಆಸೆ ಹೆಚ್ಚಿಗೆ ಇರ್ತೀವಲ್ಲ ದೋಸ್ತ, ಆಸೆ ಹೆಚ್ಚಿಗೆ ಇರೋ ಸಲಿಂದ ದೇವ್ಗಳು ಜಾಸ್ತಿ ಇರ್ತೀವಂತ. ಈಗ ಆಸೆ ಎಲ್ಲ ಕಮ್ಮಿ ಆಗ್ಯಾವ, ಅದಕ್ಕೆ ದೇವ್ಗಳು ಕಾಣಲ್ಲ ಅಂತಿಲ್ಲ,
ವರ್ಷಕ್ಕೆ ಬಿ ಒಂದರ ಬಿಡಿಸ್ತೀರಿ, ಎರಡು ವರ್ಷ ಒಂದ್ ಒಂದ್ ದೇವ್ ಬಿಡ್ಸತ್ತಿಲ್ಲ.
ಒಂದೊಂದ್ ದೇವ್ ಕಾಣಿಲ್ಲ ನೋಡ್ರಿ.
ಸ್ಪೆಷಲಿ ದೇವ್ ಬಿಡ್ಸೋದ್ ನೋಡೋ ಸಲ ಹೋಗ್ತೀವಿ, ಪೂರ ಮುಂದೆ ನಿಂದಿರ್ತೀವಿ ಸಾಯ ಗುಡ್ಬಲ್ಲಿ.
ಹಾ, ಅದು ಅದರ ಖರೆ ನೋಡ್ರಿ, ಅದರ ಖರೆದ ನೋಡೋದೇ ಆಕ್ಚುಲಿ ದೇವ್ ಬಿಡ್ಸೋ ಸಲಿಂದೆ. ಆ ದೇವ್ ಇರ್ಲಿ ಬಿಡ್ಲಿ ಬಾ ಅವ್ರಿಗೆ ಒತ್ತ ಸಲಿಂದ ಬೇಕಾದ್ರೆ ಹೋಯ್ತಿ ನೋಡ್ರಿ.
ಸೊ ಬ್ರದರ್ಸ್, ಈಗ ಎಲ್ಲಿ ನಡೆದೇವ್ ಅಂದ್ರ ದಿಂಡು ಉಳ್ಳಾಡ್ತಾರಿ. ನಮ್ ದೋಸ್ತ ನಡೆದೇವಲ್ರಿ. ಇನ್ನೊಂದ್ ಜರ ನಿಂತ ಹೋಯ್ತೀವ್ರಿ, ಜರ ನೋಡ್ಕೊಂಡು ಹೋಯ್ತೀವಿ ಕಲ್ಲಿ ನೋಡ್ರಿ. ಪಬ್ಲಿಕ್ ದಿಂಡು ಉಳ್ಳಾಡೋದು ಭಾಳ ಇಂಟ್ರೆಸ್ಟಿಂಗ್ ಅದ್ರಿ. ಮೈ ಮ್ಯಾಗ ಉಲಟಿ ಹೊಡೆದೇ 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 ಮಾರಿ ಬೀಳ್ತಾವ. ಮೈ ಮೇಲೆಲ್ಲ ಓಡಾಡ್ತಾರ್ರಿ. ಮತ್ ಪೀರ್ ಬಂದಾಗ ಅಲ್ಲೇ ಮಕ್ಕೋತಾರ ಮಕ್ಕೋತಾರ. ಪೀರ್ ಏನ್ ಮಾಡ್ತಾರ, ಅವ್ರ ಮ್ಯಾ ಅವ್ರ ಮ್ಯಾಗೆ ಅವ್ರ ಮ್ಯಾಗೆ ಓಡಾಡ್ತಾರ. ಈಗ ಯಾರ ಅಂಜಿಕಿದ್ದವ್ರ ಏನ್ ಮಾಡ್ತಾರ, ಈಗ ಹೋಗಿ ಬೀಳ್ತಾರ. ಈಗ ಹೋಲತ್ತಾರ, ಈಗ ಆಲ್ರೆಡಿ ಬೀಳತ್ತಾರ, ಅಲ್ಲಿ ದಿಂಡು ಉಳ್ಳಾಡ್ಲತ್ತಾರ. ಬ್ರದರ್ಸ್, ಎರಡ್ ವರ್ಷ ಏನಾಗ್ಯದ ಅಂದ್ರ ಲಾಸ್ಟ್ ಪೀರ್ ಇದ್ದಿದ್ದ ದಿನಾನೇ ಒಬ್ಬೊಬ್ರು ಸತ್ತಾರ್ರಿ. ಎರಡು ವರ್ಷ ಇಲ್ಲ, ಹಾ, ಎರಡು ಎರಡು ವರ್ಷ ಏನಾಗ್ಯದ, ಲಾಸ್ಟ್ ಮೂಮೆಂಟ್ ನಾಗೆ ಒಬ್ರೊಬ್ರು ಸತ್ತಾರ.
ಅಚ್ಚ ವರ್ಷ ಡಬಲ್ ಮೊಹರಂ ಆಗ್ಯದ್ರಿ ನಮ್ಮಲ್ಲಿ.
ಹಾ, ಡಬಲ್ ಮೊಹರಂ ಒಮ್ಮೆ ಇಲ್ಲ ಎರಡೆರಡು ಮಾಡ್ಯಾರ್ರಿ ಮೊಹರಂ. ಐದು ಬಿಟ್ಟು ದಿನ ಬಿಟ್ಟು ಮತ್ತೊಮ್ಮೆ ಮಾಡ್ಯಾರ್ರಿ.
ಈ ಸರ್ತಿ ಸಾಯ್ತಾ ಕರೆ ಒಬ್ಬನೇ.
ಹಾ, ಈ ಸರ್ತಿ ಏನಾಗಿಲ್ಲ. ಮೂರ್ ಕೆಪೆ ಐತ ಅನ್ಕೊಂಡಿದೇವು, ಆಗಿಲ್ಲ. ನಾವು ಎಲ್ಲಿಂದ ಆಲತ್ತದ ಏನೋ ಪೀರ್ ಸಣ್ಣ ಆಗಿ ಮ್ಯಾಗ ಹೋದ್ರ ಹೋಗ್ಬೋದು ವಿಕೆಟ್ ಯಾವನೇ
ಕಾಯಿ ಪಾರ ನೋಡ್ರಿ, ಶರ್ಬತ್ ಆಯ್ತು.
ಯಾರು
ಆ ಹೋಯ್ತಂತ ಅಲ್ಲಿ ನಿಂತ್ಕೊಂತಾನ ನೋಡ್ರಿ.
ನೀನ್ ಅವನ್ ಈ ಕಡೆ ಕುಡಿ, ಹಿಂಗ ಕುಡಿ. ಕೊಬ್ಬರಿ ಜಾಸ್ತಿ ಹಾಕ್ಯಾರ್ರಿ.
ಕೊಬ್ಬರಿ ಜಾಸ್ತಿ ಹಾಕ್ಯಾರ ಬೆಲ್ಲ.
ಪಬ್ಲಿಕ್ ನೋಡ್ರ, ನಮ್ಮ ಊರಾಗ ಪಬ್ಲಿಕ್ ನೋಡ್ರಿ ಎಷ್ಟ್ ನೋಡ್ರಿ.
ಹಿಡಿಗೆ ಜನ ಹಿಡಿ. ಆ ಕಡೆ ಇಲ್ಲ.
ಇನ್ನ ಹೊಂಟವ್ರಿ, ಈ ಕಡೆಯಿಂದ ಹೊಂಟವ. ಇನ್ನ ಪೀರ್ ಬಂದಿಲ್ಲ. ಆ ಕಡೆನೆ ಶರ್ಬತ್ ಓಪನ್ ಮಾಡ್ರಿ, ಪೀರ್ ಬಂದಿಮ್ಯಾಗ ಓಪನ್ ಮಾಡ್ತೀವ್ರು. ಚಲೋ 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 ಚಲೋ. ಪಾಲ್ಕಿ ದೋಸ್ತದಾಗ ಪಾಲ್ಕಿ ಅಂತ ಅದಕ್ಕೆ ಹಾರ ಹಿಡಿಲ ಸಾಯ್ತಾರ್ರಿ. ಒಂದ್ ವರ್ಷ ನಮ್ ಪಾರ್ ನಮ್ ಬೇವಸೆ ಬಿದ್ದಿಲ್ಲ ಇದು ಸಣ್ಣ ಮಾಡ್ಲಾಕ. ಈ ಸರ್ತ ಹೈಟ್ ಯಾರ್ ಬಿಲ್ರಿ ಬುಡ್ಡಾರ, ಅದಕ್ಕೆ ಅದು ಕೆಳಗದ.
ಇಲ್ಲಿ ಇಲ್ಲಿ ಇಲ್ಲಿ.
ಈಗ ನೀ ಏನ್ ಮಾಡತ್ತಿ ಹೋಗು. ನಮ್ ದೋಸೆ ಬುಡಕಿನ ಹೋಯ್ತಾರಿ, ಬುಡಕಿನ ದೋಸೆ ಹೋಯ್ತೆ ಬುಡಕ.
ಹಾ ಅಣ್ಣ ಐತೆ.
ಒಳಗ ಹೋಲಾಕ ಬುಡತ್ರಿಗೆ. ಏ ಹೆಣ್ಮಕ್ ಹೆಣ್ಮಕ್ಳು ಹೋಗೊಂಡ್ರ ನಾವೇ ಹೋಗಲ್ಲ ಹೊಂಟಿಲ್ಲ. ಹಿಂಗದ ಪಬ್ಲಿಕ್ ಒಳಗ ಹೋಗಕ್ ಕೊಡಲ್ಲ. ಇನ್ನೊಮ್ಮೆ ಇನ್ನೊಮ್ಮೆ ಟ್ರೈ ಮಾಡ್ತೀರಿ ಇನ್ನೊಮ್ಮೆ ದೋಸ್ತ್ ರೆಡಿ. ಸೊ ಗೈಸ್, ಸಿಗರೇಟ್ ಹಚ್ಲತ್ತಾರ, ಸಿಗರೇಟ್ ಹಾರೋಡ್ಲತ್ತಾರ.
ಮನಿಗೆ ಪಬ್ಲಿಕ್ ನೋಡ್ರಿ.
ಸರಿ ಉಣ್ತಾರ ಮಕ್ಕೋತಾರ
ಸರಿ ಉಂಬಲ್ಗೆ ಪೂಜೆ ಮಾಡ್ತಾರ. ಪೂಜೆ ಹಾಗೂ ಏನಪ್ಪಾ ಅಂದ್ರ ನಿನ್ನ ಮೊನ್ನೆ ಎಲ್ಲ ಮೊನ್ನ ಅಂದ್ರ ಉಡ್ಬಳ್ದ ಮುಗೀತ್ರಿ.
ಹೊಟ್ಟೆ ಪೂಜೆ.
ನಿನ್ನಂದ್ರ ಬನ್ನಳೆ ಮುಗ್ದು ಮೊಹರಮು. ಇವತ್ ನಾಗಿನ್ಕೆರೆಗ ಅದ ರೀ. ನಾನು ಮಹೇಶ್ವರ ನಡ್ದೆವು. ಸೊ ಅಲ್ಲಿ ಹಂಗ ಅಲ್ಲಿ ಹೆಂಗ್ ಮಾಡ್ತಾರ, ನಮ್ಮ ಊರಾಗ ಹೆಂಗ್ ಮಾಡ್ಯಾರ ನೋಡ್ಕೊತ ಇರ್ರಿ. ಅಲ್ಲಿ ಹೆಂಗ್ ಮಾಡ್ತಾರ ತೋರಿಸ್ತೇವ್ ನೋಡ್ರಿ. ಸೊ ಬ್ರದರ್ಸ್, ಇದು ಲೈನ್ ಏನ್ ಕಾಣತ್ ನೋಡ್ರಿ, ಇದು ಹಿಂಗ್ ಲೈನ್ ಕಾಣತ್ ನೋಡ್ರಿ. ಈ ಲೈನ್ ಮಂದಿ ಹೋಗಪ್ಲೇ ಇಲ್ಲ ಬೀರ್ ಬಂದಾಗ. ಇಲ್ಲಿ ಕುರ್ಜಿ ಮ್ಯಾಗ ಸಾಹೇಬ್ ಕೊಡ್ತಾರಂತ, ಇಲ್ಲಿ ಒಳಗ ಅಂದ್ರ ಒಳಗಂದ್ರ ಕುಣ್ದಾಡ ಇಬ್ಬಿಬ್ಬರು ಕುಣ್ದಾಡ್ತಾರ. ಜಾ ಭಾಳ ಇಲ್ಲ, ಇಬ್ಬಿಬ್ಬರೇ ಅಂದಪ್ಲೆ ಇಲ್ಲ ಗಾಯ್ಸು. ಏನಾರ ನಿಮ್ಗೆ ಫ್ರೀ ಟೈಮ್ ಇತ್ತಂದ್ರ ಮುಂದಿನ ವರ್ಷ ಈ ಬೀರ್ ನೋಡಕ್ ಬರ್ರಿ. ನಮ್ಮ ಊರ್ ಸುತ್ತೂರ್ ಹಳ್ಳ್ಯಾಗ one of the best beer ಮಾಡೋದಂದ್ರ ಇಲ್ಲೇ ನೋಡ್ರಿ ಬೈ ನಾಗಿನ ಕೆರೆಗೆ. ಜೋಶ್ ಬಿ ಎನರ್ಜಿ ಬಿ ಹಂಗೆ ಅದ ತೋರಿ ಇಲ್ಲಿ. ನಂಬಲ್ ಹುಡುಗನೇ ಎನರ್ಜಿ ಇಲ್ಲ, ನಂಬಲ್ ಒಣ ಜಗಳ ಆಡದೆ ನಡ್ದದ. ಇನ್ನ ಪೀರ್ ಬರ್ಲಾಗ ಲೇಟ್ ಅದ ರೀ. ಓ ಮುತ್ಕರ್ ಸ್ಥಾನ ನೋಡೋಣ. ಸೊ ಒಂದ್ ಸೆಕೆಂಡ್ ಸರ್ ರೀ.
ಅಷ್ಟಂಕ ಪಬ್ಲಿಕ್ ನೋಡ್ಕೋರಿ ಇಲ್ಲಿಕ.
ಪಬ್ಲಿಕ್ ನೋಡ್ಕೊರಿ, ಇವ್ರು ಇಲ್ಲಿ ಕೂಡ್ತಾರಂತ. ಇಲ್ಲಿ ಕುಂತಿ ಮ್ಯಾಕ ಹುಲ್ಕೆ ಆಟ ಆಡ್ತಾರ ಇಬ್ಬಿಬ್ಬರೇ. ಮತ್ತ ಆ ನಮ್ ಜಾತಿನ ಸಾಬರು ಮತ್ತ ನಮ್ಮ ಮಹೇಶ್ವರ ಹೋಯ್ತಾರಂತ್ರಿ ಹುಲಿಕೆ ಆಟ. ಹೋಗಿ ಹೋಗಿ ಹೋಗ್ ಹೋಗ್.
ಫುಲ್ ವಿಡಿಯೋ ವಾಚ್ ಮಾಡೋದು ಸಾಕು.
ಈಗ ಇದು ಸೊ ನಾಗಿನ್ಕೆರೆ ಎಲ್ಲ ವಿಡಿಯೋ ನೋಡ್ಬೇಕಂದ್ರ ಹೆಂಗ್ ನಡೀತೆ ಹೆಂಗಿಲ್ಲ ಅಂದ್ರೆ ಕಂಟಿನ್ಯೂ ನೋಡ್ಕೊತೀರ. ನಮ್ಮ ಅರುಣ್ ಬಾಯಿ ನಗತ್ತ ನಾಚಿಕೆ ನೋಡ್ರಿ. ನೀವು ಒಂದ್ ಹೆಣ್ ನೋಡ್ಲ ಬಂದಪ್ಲೆ ಮಾಡತ್ತಿ. ಹೆಣ್ ನೋಡ್ರಿ ಬಿಡ ನಾಚಲ್ಲ. ಇಲ್ಲಿ ಪೂರಿಗಳು ನೋಡಂದ್ರ ಇಲ್ಲಿ ನಿಂತು ಮಾ ಗುರ್ಕ ನೋಡ್ರಿ ಕ್ಯಾಮ್ರಾ ನೋಡ್ಲಕ್ ಏನಲ್ಲತ್ತ ನಿನಗೆ. ಮತ್ ಇನ್ನೊಂದೇನಪ್ಪಾ ಸ್ಪೆಷಲ್ ಅಂದ್ರ ಇಲ್ಲಿ ಹುಲಿಕೆ ನಡೀತಾರೆ ಅಂದ್ರ ಮ- ಏನು
ಪಾಡಂಗಿ ಅಂತ ನೋಡ್ರಿ.
ಹುಲಿ ವೇಷ ಕೊಡಂಗಿ ವೇಷ ಕಾಣತಿಲ್ಲ, ಅದು ಲೈಟ್ ಮಿಂಚ್ಲತ್ತರಿ.
ನಾವ್ ವಿಡಿಯೋ ಕ್ಲಿಪ್ ಹಾಕ್ತೇವೆ ಅಂತ ಹೇಳ್ರಿ.
ನಾ ವಿಡಿಯೋ ಕ್ಲಿಪ್ ಕ್ಲಿಪ್ ಹಾಕ್ತೀನಿ ತೋರಿ, ಟೆನ್ಷನ್ ತಗೋಬೇಡ್ರಿ.
ಟೆನ್ಷನ್ ತಗೋರ್ ನೀವು.
ಏ ಟೆನ್ಷನ್ ತಗೋಬಾರ್ದು.
ಇಲ್ಲ, ವಿಡಿಯೋ ಯಾವ ಯಾವ ಬರ್ತದ ಅಂತ ಟೆನ್ಷನ್ ತಗೋರಿ.
ಹಾ, ಅದು ಒಂದೇ ಟೆನ್ಷನ್ ತಗೋರಿ.
ಅಲ್ಲಿ ನಮ್ಮ ಊರಾಗ ಇಟ್ಟ ಜಗಳ ಅದ ಅಂತ ಅಂದೇವು.
ಹಾ, ಜಗಳ ಅದ ಎಲ್ಲ ತಲದ ಬಿಡ್ರಿ.
ನಾಗಿನ ಕೆರೆದಾಗ ಜಗಳ ಅದ, ಪೊಲೀಸರಿಗೆ ಎಲ್ಲ ಪೂರ ಒಂದ್ ದೊಡ್ಡ ವ್ಯಾನ್ ಬಂದದ, ದೊಡ್ಡ ವ್ಯಾನ್ ಬಂದ ಪೂರಾ.
ಆ ಕುಟ್ಟೆ ಈಗ ಹಾಕ್ ಕುಟ್ಟ್ಯಾರ ಈಗ ಈಗ ಕುಟ್ಟ್ಯಾರ ಆಲ್ರೆಡಿ.
ಜಗಳ ಆಗ್ಯದ. ಇವ್ರು ಅವ್ರಿಗೆ ಹೊಡೆದ, ಅವ್ರ ಇವ್ರಿಗೆ ಹೊಡೆದಾರ, ಲಾಸ್ಟ್ ಪೊಲೀಸರು ಇಬ್ಬರಿಗೆ ಹೊಡೆದಾರ.
ಹೊಡೆದಾಡಿದವ್ರು ಬಾಜು ಹೋಗಿ ನಿಂತಾರ, ಯಾವ ಹೊಡೆಲ್ದವ್ರಿ ಒಳಗ ನಿಂತು ಕೊಡ್ಕೊಂಡ್ ಬಂದ ಪಾಪ. ಸೊ ನೋಡ್ರಿ ಎಂಡ್ತಾನ ನೋಡ್ರಿ ಬ್ಲಾಗ್.
ನಾಲ್ಕು ದಿನ ನಾಲ್ಕು ದಿನ ಕೂಡ್ಲೆ ಅಂತಾರ ನೋಡ್ರಿ ಈಗ. ಅವ್ರು ಒಬ್ಬೊಬ್ಬರು ಹಾಲತ್ ಊರೇ ಪಬ್ಲಿಕ್ ಹೆಚ್ಚಿಗೆ ಆಗ್ಯದ, ಯಾರು ಹೊಡ್ಲಕ್ ತಂದಾರ ಟ್ರ್ಯಾಕ್ಟ್ರಿ. ಅವ್ರಿಗೆ ನೋಡೋದ್ ಹೇಳಿ ಕ್ಯೂರಿಯಾಸಿಟಿ ಅದ ನೋಡ್ರಿ ಕೆಲವ್ರೀಗ. ಓಲ್ಡ್ is gold ಇದಕ್ಕೆ ಅಂತ ನೋಡ್ರಿ. ಹಾ, ಸಣ್ಣವ್ರು ದೊಡ್ಡವ್ರು ಮುದುಕೋರ್ ಎಲ್ಲಾರನೇ ಹೊಡ್ಲತ್ತಾರ ನೋಡ್ರಿ. ನಮ್ ಜತಿನ್ ಸಾಬರ್ ನೋಡ್ರಿ ಏನ್ ಪ್ಲಾನ್ ಮಾಡ್ಯಾರ, ಗಾಡಿ ತಂದ್ ಹಚ್ಚಿ ನೋಡ ಸಲುವಾಗ ಗಾಡಿ ತಂದ್ ಹಚ್ಚಿ ಇದ್ ಮಾಡತ್ತ ನೋಡ್ರಿ.